Hi fam, welcome back my YouTube channel. ಯಾರೆಲ್ಲ ರೇಷನ್ ಕಾರ್ಡ್ಗೆ ನೀವು ಸೇರ್ಪಡೆ ಮಾಡಿಸೋದಕ್ಕೆ ಆಗಿರ್ಬೋದು, ತೆಗೆದಾಕೋದಕ್ಕಾಗಿರ್ಬೋದು, ಯಾವ್ದಾದ್ರು ಫೋನ್ ನಂಬರ್ ಅಪ್ಡೇಟ್ ಮಾಡಿಸೋದಾಗಿರ್ಬೋದು, ಎಲ್ಲದಕ್ಕೂ ನೀವು ತಿದ್ದುಪಡಿ ಆಗಿರ್ಬೋದು, ಈ ರೀತಿ ಮಾಡಿಸೋದಕ್ಕೆ ನೀವು ಅರ್ಜಿಯನ್ನು ಹಾಕಿದ್ರಿ ಅಂಥವ್ರಿಗೆ ಈಗ ನೆಕ್ಸ್ಟ್ ಮಂತಿಂದನ ಏನು ಜನವರಿ ತಿಂಗಳಿಂದನ ಸೇರ್ಪಡೆಗೆ ಯಾರೆಲ್ಲ 6 ತಿಂಗಳು ಹಿಂದೆಗಡೆಯಿಂದ ಹಾಕಿರ್ತೀರ, 6 ತಿಂಗಳು ಹಿಂದೆ ಹಾಕಿರ್ತೀರ ಅಂದರೆ ಜೂನ್ ಜುಲೈ ತಿಂಗಳಲ್ಲಿ ಏನು ಕಾಲಾವಕಾಶನ ಮಾಡಿಕೊಟ್ಟಿದ್ರು, ತಿದ್ದುಪಡಿ ಮಾಡೋದಕ್ಕೆ ಕಾಲಾವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿತ್ತು. ಆಗ ಯಾರೆಲ್ಲ ಅರ್ಜಿ ಹಾಕಿದ್ದೀರಾ ಅಂಥವ್ರಿಗೆ ಈಗ ಹೊಸದಾಗಿ ಪಡಿತರ ಚೀಟಿಯಲ್ಲಿ ಏನು ಆನ್ಲೈನ್ ಮುಖಾಂತರ ತಿದ್ದುಪಡಿಯನ್ನು ಮಾಡಿ ಸದಸ್ಯರನ್ನು ಸೇರ್ಪಡೆ ಮಾಡೋದಾಗಿರ್ಬೋದು, ತೆಗೆದು ಹಾಕೋದಾಗಿರ್ಬೋದು, ಅದನ್ನು ಅಪ್ಡೇಟನ್ನು ಮಾಡ್ತೀವಿ, ವೆರಿಫೈ ಮಾಡಿಬಿಟ್ಟು ಏನು ಹೊಸ ರೇಷನ್ ಕಾರ್ಡನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಜನವರಿ ತಿಂಗಳಿಂದನ ಯಾರೆಲ್ಲ ಸದಸ್ಯರನ್ನು ಸೇರ್ಪಡೆ ಮಾಡಿಸಿರ್ತೀರ ಅಂಥವ್ರಿಗೆ ಜನವರಿ ತಿಂಗಳಿಂದನ ರೇಷನನ್ನು ಅವನಂದರೆ ಯಾರೆಲ್ಲ ಹೊಸದಾಗಿ ಸದಸ್ಯರ ರೇಷನನ್ನು ಕೊಡ್ತೀವಿ ಅಂತ ಕೂಡ ರಾಜ್ಯ ಸರ್ಕಾರ ಹೇಳಿದೆ. ಅದನ್ನು ಯಾವ ರೀತಿ ತಿಳ್ಕೊಳೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸರ್ವಿಸ್ ರೇಷನ್ ಕಾರ್ಡ್ ಅಂತ ಇರುತ್ತೆ. ನೀವು ಮೊಬೈಲ್ ವೆಬ್ಸೈಟ್ ಲಿಂಕಿಗೆ ಹೋಗಿ ahara.karnataka.gov.in ಒಂದು ವೆಬ್ಸೈಟ್ ಲಿಂಕಿಗೆ ಬನ್ನಿ. ಇಲ್ಲಿ ಬಂದು ಈ ರೇಷನ್ ಕಾರ್ಡ್ ಅಂತ ಬರುತ್ತೆ, ಈ ಸ್ಟೇಟಸ್ ಅಂತ ಬರುತ್ತೆ. ಅದನ್ನು ನೀವು ಮೂರನೇ ಆಪ್ಷನನ್ನು ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ new existing ration card status ಅಂತ ಬರುತ್ತೆ. ಅದನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ಈಗ ಹೊಸದಾಗಿ ಬರ್ತಾ ಇರೋವಂಥದ್ದು ಬ್ಯಾಂಗ್ಳೂರ್ ರೀಜನ್, ಮೈಸೂರು, ಕಲಬುರ್ಗಿ ಅಂತ ಬರುತ್ತೆ. ಇದು ಯಾವುದಕ್ಕೂ ಸೇರಿಲ್ಲ ಅಂತ ಹೇಳಿದ್ರೆ ನೀವು ಅದನ್ನು ನೀವು ಕ್ಲಿಕ್ ಮಾಡ್ಕೋಬೋದು. ಅದೇ ರೀತಿಯಾಗಿ ಇಲ್ಲಿ ನ್ಯೂ ರೇಷನ್ ಕಾರ್ಡ್ ಅಂತ ಇರುತ್ತೆ. ಈ ರೇಷನ್ ಕಾರ್ಡ್ ಅಂತ ಇದೆಯಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ ನ್ಯೂ ಶೋ ರೇಷನ್ ಕಾರ್ಡ್ ಅಂತ ಇದೆ. ಈಗ ನಿಮ್ಮ ಒಂದು RC number, ration card number ಏನಿರುತ್ತೆ ಆ ಒಂದು ರೇಷನ್ ಕಾರ್ಡ್ ನಂಬರನ್ನು ಹಾಕಿ ನೀವು ಗೋ ಮೇಲೆ ಕ್ಲಿಕ್ ಮಾಡಿದ್ರೆ ಗೋ ಅಂತ ಆಪ್ಷನ್ ಕೊಟ್ಟಿರ್ತಾರೆ ಇಲ್ಲಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಸದಸ್ಯರು ಯಾರೆಲ್ಲ ಸೇರ್ಪಡೆ ಆಗಿದ್ದಾರೆ, ಇಲ್ಲ ತಿದ್ದುಪಡಿ ಮಾಡೋದಕ್ಕೆ ನೀವೆಲ್ಲ ಅರ್ಜಿ ಹಾಕಿದ್ರಲ್ಲ, ಆ ಒಂದು ತಿದ್ದುಪಡಿ ಆಗಿದೆಯೇ ಇಲ್ಲ ಅನ್ನೋದನ್ನು ನಿಮ್ಮ ಹೊಸ ರೇಷನ್ ಕಾರ್ಡಲ್ಲಿ ಅಪ್ಡೇಟ್ ಏನಾಗಿರುತ್ತೆ ಅದನ್ನು ಇಲ್ಲಿ ಶೋ ಮಾಡುತ್ತೆ. ಆಗಿದೆಯಾ ಇಲ್ಲ ಅನ್ನೋದನ್ನು ನೀವು ಇಲ್ಲೇ ನೀವು ಚೆಕ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಈ ರೀತಿಯಾಗಿ ನೀವು ಹೊಸ ಸದಸ್ಯರನ್ನು ಅರ್ಜಿ ಹಾಕೋದಕ್ಕೆ ಈ ರೇಷನ್ ಕಾರ್ಡಲ್ಲಿ ಹಾಕಿದರು. ಗೋ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಸದಸ್ಯರ ಸಂಖ್ಯೆ ಅಂತ ಬರುತ್ತೆ. ಆಗ ಇಲ್ಲಿ ಏನು ಇಬ್ಬರ ಹೆಸರನ್ನು ಹೊಸದಾಗಿ ಆ್ಯಡ್ ಮಾಡಿದರು, ಅವರ ಒಂದು ರೇಷನ್ ಈಗ ಅವರ ಒಂದು ಅಪ್ಡೇಟ್ ಆಗಿದೆ. ಇವರ ಒಂದು ರೇಷನ್ ಕಾರ್ಡ್ ಈಗ ಅಪ್ಡೇಟ್ ಆಗಿರೋದ್ರಿಂದ ಸದಸ್ಯರ ಹೆಸರನ್ನು ಯಾರೆಲ್ಲ ಹಾಕ್ಸೋದಕ್ಕೆ ಅರ್ಜಿಯನ್ನು ಹಾಕಿದರೆ ಅಂಥವರ ಹೆಸರು ಈಗ ಸೇರ್ಪಡೆ ಆಗಿದೆ. ಈ ಒಂದು ರೇಷನ್ ಕಾರ್ಡಲ್ಲಿರುವಂತಹ ಇಬ್ಬರ ಹೆಸರನ್ನು ಹಾಕಿದರು, ಅರ್ಜಿ ಕೂಡ ಅಪ್ಡೇಟ್ ಆಗಿದೆ. ಈ ರೀತಿಯಾಗಿ ನಿಮ್ಮ ಒಂದು ಸದಸ್ಯರ ಅಪ್ಡೇಟ್ ಆಗಿದೆಯಾ ಇಲ್ಲ, ಸೇರ್ಪಡೆ ಆಗಿದೆಯಾ ಇಲ್ಲ ಅನ್ನೋದನ್ನು ನೀವು ಈ ರೀತಿಯಾಗಿ ತಿಳ್ಕೊಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.